ಮತ್ತೆ ನರೇಂದ್ರ ಮೋದಿಗೆ ಜೈ ಎನ್ನ ಮಹಾರಾಷ್ಟ್ರ ಮತದಾರ. ಬಿಜೆಪಿಗೆ ಮಹಾಭರ್ಜರಿ ಗೆಲುವು ಅಂತ EXIT POLL ಹೇಳ್ತಾ ಇದೆ. ಬಿಜೆಪಿ ನೇತೃತ್ವದ ಮಹಾಯುತಿಗೆ ವಿಜಯದ ಮುನ್ಸೂಚನೆ ಸಿಕ್ಕಿದೆ. ಬಹುತೇಕ ಎಲ್ಲ ಎಕ್ಸಿಟ್ ಪೋಲ್ನಲ್ಲೂ ಬಿಜೆಪಿಗೆ ಬಹುಮತ ಸಿಕ್ಕಿರೋದು. ಬರೋಬ್ಬರಿ 10 ಎಕ್ಸಿಟ್ ಪೋಲ್ಗಳಲ್ಲಿ ಬಿಜೆಪಿ ಪರ ಫಲಿತಾಂಶ ಬಂದಿದೆ. ಮಹಾಯುತಿಗೆ ಗೆಲುವು ಅಂತ ಭವಿಷ್ಯವನ್ನ ನುಡಿದಿದ್ದಾರೆ. ಮಹಾರಾಷ್ಟ್ರದಲ್ಲಿ ನರೇಂದ್ರ ಮೋದಿ ಮ್ಯಾಜಿಕ್ ಮತ್ತೆ ವರ್ಕೌಟ್ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಎನ್ಸಿಪಿ ಮತ್ತು ಶಿವಸೇನೆ ಪಕ್ಷಗಳ ವಿಭಜನೆಯಿಂದ ಬಿಜೆಪಿಗೆ ಲಾಭ ಆಗಿರುವುದು. ಮಹಿಳೆಯರಿಗಾಗಿ ಜಾರಿಯಾದ ಲಾಡ್ಲಿ ಬೆಹನ್ ಸ್ಕೀಮ್ ಪ್ಲಸ್ ಪಾಯಿಂಟ್ ಆಗಿದೆ. ಮಹಿಳಾ ಶಕ್ತಿಯಿಂದ ಗೆಲುವು ತನ್ನದಾಗಿಸಿಕೊಳ್ಳುತ್ತಾಗಾದ್ರೆ ಮಹಾಯುತಿಯ ಮಹಾಶಕ್ತಿಯೇ ಗೆಲುವಿಗೆ ಕಾರಣ ಆಯ್ತಾ? ಹತ್ತು ಹಲವು ಚರ್ಚೆಗಳಿಗೆ ಸಾಕ್ಷಿಯಾಗಿದೆ EXIT POLL ಭವಿಷ್ಯ. ಈ ಬಾರಿ ಬಹಳಷ್ಟು ಟಫ್ ಫೈಟ್ ಇತ್ತು ಮಹಾರಾಷ್ಟ್ರದಲ್ಲಿ. ಅದರಲ್ಲೂ ಎನ್ಸಿಪಿ ಅಂದ್ರೆ ಶರದ್ ಪವಾರ್ ಅವರ ಬಣ, ಮತ್ತೊಂದ್ ಕಡೆ ಉದ್ಧವ್ ಠಾಕ್ರೆ ಅವರ ಶಿವಸೇನೆ ಬಣ, ಜೊತೆಗೆ ಕಾಂಗ್ರೆಸ್, ಈ ಮೂರು ಪಕ್ಷಗಳು ಸೇರಿ ಇಲ್ಲಿ ಹೋರಾಟವನ್ನ ನಡೆಸಿದ್ವು ಮಹಾಯುತಿ ವಿರುದ್ಧ. ಇಂತಹ ಸಂದರ್ಭದಲ್ಲಿ ಏನ್ ಬೇಕಾದ್ರೂ ಆಗಬಹುದು ಅಂತಾನೆ ಚರ್ಚೆ ಆಗ್ತಾ ಇತ್ತು. ಆದ್ರೆ ಮತ್ತೊಮ್ಮೆ ಇಲ್ಲಿ ನರೇಂದ್ರ ಮೋದಿ ಅವರಿಗೆ ಮಹಾರಾಷ್ಟ್ರದ ಮತದಾರ ಜೈ ಎಂದಿದ್ದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಎಕ್ಸಿಟ್ ಪೋಲ್ನ ಭವಿಷ್ಯವನ್ನ ನಾವು ಗಮನಿಸ್ತಾ ಇದ್ರೆ ಬಿಜೆಪಿ ನೇತೃತ್ವದ ಮಹಾಯುತಿಗೆ ಇಲ್ಲಿ ವಿಜಯದ ಮುನ್ಸೂಚನೆ ಸಿಕ್ಕಿದೆ. ಬಹುತೇಕ ಎಲ್ಲಾ ಎಕ್ಸಿಟ್ ಪೋಲ್ನಲ್ಲೂ ಬಿಜೆಪಿಗೆ ಬಹುಮತ ಸಿಕ್ಕಿರೋದು. ಬರೋಬ್ಬರಿ 10 ಎಕ್ಸಿಟ್ ಪೋಲ್ಗಳು ಬಿಜೆಪಿಯ ಪರವಾಗಿನೇ ಫಲಿತಾಂಶ ಬರುತ್ತೆ ಅಂತ ಹೇಳಿ ಭವಿಷ್ಯವನ್ನ ನುಡಿದಿದ್ದಾವೆ. ಮಹಾಯುತಿಗೆ ಗೆಲುವು ಅಂತ ಹೇಳಿ EXIT POLL ಭವಿಷ್ಯ ನುಡಿದ ನಂತರ ಕೆಲವೊಂದ್ ಕಡೆ ಕಾಂಗ್ರೆಸ್ ಮತ್ತು ಬೇರೆ ಬೇರೆ ಪಕ್ಷಗಳಿಗೆ ಸಹಜವಾಗಿ ಇಲ್ಲಿ ಒಂದು ರೀತಿಯಾದಂತ ಆತಂಕ, ಏನಾಗ್ಬಿಡ್ತು ಇದು ಅನ್ನೋ ನಿಟ್ಟಿನಲ್ಲಿ.